ಹಾಯ್ ಎಲ್ರಿಗೂ, welcome back to our YouTube channel. ಕತ್ಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಕರೆಂಟ್ ಹೋಗ್ಬಿಟ್ಟಿದೆ. ಮಳೆ ಅಂದರೆ ಮಳೆ ಸಿಕ್ಕಾಪಟ್ಟೆ, ಹಂಗೆ ಕರೆಂಟ್ ಹೋಗ್ಬಿಟ್ಟಿದೆ. ಎರಡು ದಿನ ಆಗಿದೆ ಕರೆಂಟ್ ಬರ್ದೇ, ಎರಡು ದಿನ ಆಗಿದೆ. ಅದಕ್ಕಾಗಿ ನಮ್ಮ ಅಪ್ಪಾಜಿ ಎಲ್ಲ ಹೋಗಿದ್ದರು, ನಮಗೆ ಚಿಕನ್ ತಂದು ಕೊಟ್ಟು ಹೋಗಿದ್ದಾರೆ, ನನಗೆ ಶುಭಂಗೆ. ಏನು ಮಾಡೋಣ, ನಾರ್ಮಲಾಗಿ ಚಿಕನ್ ಮಾಡ್ಕೊಂಡ್ರೆ ನಮ್ಗೆ ಇಷ್ಟ ಇಲ್ಲ, ಅದಕ್ಕೆ ಏನಾದ್ರು ಮಾಡ್ಕೊತೆ. ಈ ಕತ್ಲೆಲ್ಲೂ ಮತ್ತು ಕರೆಂಟು ಇಲ್ಲ, ಸಾರು ಮಾಡೋಕ್ಕಲ್ಲ, ಅದಕ್ಕೆ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವಳು ಒಳಗಡೆ ರೆಡಿ ಮಾಡ್ತಾಯಿದ್ದಾಳೆ, ನಾನೊಂದು ವ್ಲಾಗ್ ಮಾಡಿಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಕತ್ಲಲ್ಲಿ ಏನು ಮಾಡ್ತಿದ್ದಾಳೆ ಅಂತ, ಹೋಗೋಣ. ಅಲ್ಲ ಹಾಂ, ನಾ ಹೇಳ್ದಂಗೆ ಇದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಈ ಇದೆಲ್ಲ ಅಲ್ಲಿ ಅದಕ್ಕೆ ಬಿರಿಯಾನಿಗೆ ಐಟಮ್ಸು, ಇವು ಮಸಾಲೆಗಳು ಆ್ಯಂಡ್ ಖಾರದ ಪುಡಿ, ಇದಿಷ್ಟು ಐಟಮು ಆ್ಯಂಡ್ ಅಕ್ಕಿ. ಇದು ಬುಲೆಟ್ ರೈಸ್, ನಾರ್ಮಲ್ ರೈಸ್ ಅಲ್ಲ, ಬುಲೆಟ್ ರೈಸ್. ಸುಮ್ಮನಿರ್ಬೇಕೆ. ಆ್ಯಂಡ್ ಇಲ್ಲೇ ಇರೋದೇ ಇಬ್ಬರಾದ್ರೂ ಥರಂತರ ಇದ್ರ ಕಬಾಬ್ ಕಲಸಿಟ್ಕೊಂಡಿದ್ದೀವಿ. ಇದು ಈಗ ಬಿರಿಯಾನಿಗೆ. ಶುಭಿ ರೆಡಿ? ಶೊಬ್ಬಕ್ಕ ಮಾಡ್ತಾಳೆ, ನಾ ತಿಂತೀನಿ. ಶುಭಿ ನೀ ಮಾಡು, ನಾ ತಿಂತೀನಿ, ಆಯ್ತಾ? Okay, deal deal. ಈಗ ಮಾಡ್ತಾಳೆ ನೋಡೋಣ. ಚೆನ್ನ ಚೆನ್ನ ಆ್ಯಕ್ಚುಲಿ ಅಡುಗೆಲ್ಲ ಚೆನ್ನಾಗಿ ಮಾಡ್ತಾಳೆ ಮೇಡಮ್ ಅವರು, ನೋಡೋಣ. ಈಗ ಸ್ಟಾರ್ಟ್ ಆಗಿದೆ ಪ್ರೋಸೆಸ್. ಇವಳು ಕುಳ್ಳ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಅಂತ, ಒಂದು ನಿಮಿಷ ತಡೀರಿ.
ಪೂರ ಇದು ಊರು ತುಂಬ ತೆಗಿತೀಯಲ್ಲ.
ಹತ್ರ ಇಟ್ಕ. ನನ್ನ ಹತ್ರ ಕತ್ತಿದೆ ಗೈಸ್. ಮ್ಯಾಮ್, ನಮ್ಮ ಬ್ಲಾಗಲ್ಲಿ ಏನಾದ್ರು ಮಾತಾಡಿ ಮ್ಯಾಮ್. ಚಟ್ಪಟ್ ಪಟ್ ಪಟ್ ದುಡು ಪಟ್ ಪಟ್ ದುಡು.
ಪಟ್ ಪಟ್ ಬಿಡು.
ಬೆಳ್ಳುಳ್ಳಿ ಕಬಾಬ್.
ಮಧುಗೌಡನ್ ಥರ ಮಾತಾಡಲ?
ಹಾಂ, ಯಾವ ಥರನೂ ಮಾತಾಡ್ತೀಯ, ನಿನ್ನಿಷ್ಟ. ಯಾರೋ ಥರ ಮಾತಾಡಬಾರ್ದು, ನಿಮ್ಮ ಐಡೆಂಟಿಫೈಯನ್ನು ನೀವೇ ಮಾಡ್ಕೋಬೇಕು.
ನಾವು ನಾವು ನಿಖಿಲ್ ರವೀಂದ್ರ ಥರ ತುಂಬ ಸೈಲೆಂಟ್.
ಓ ಹಾಂ ಹಾಂ
ಏನಾದರೂ ಕೇಳಿದ್ರೆ ಚೆನ್ನಾಗಿದೆ, ಹಾಂ ಅದಾಕಿ ಇದಾಕಿ ಅಷ್ಟೆ.
ಓ ಇಲ್ಲ ಇಲ್ಲ, ಮಾತಾಡಿದ್ರೇ ಜನಕ್ಕೆ ಗೊತ್ತಾಗೋದು. ನೀವು ಅಡುಗೆ ಮಾಡ್ತೀರಾ, ಚೆನ್ನಾಗಿ ಮಾಡ್ತೀರಾ ಅನ್ನೋದು ಗೊತ್ತಾಗೋದಲ್ವಾ. ಈಗ ಆ ಕಡೆ ಸೈಡು ಕಬಾಬ್ ಇಟ್ ಇಟ್ಕೊಂಡ್ರೆ ಎರಡು ಒಟ್ಟೊಟ್ಟಿಗೆ ಆಗುತ್ತೆ. ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಎಷ್ಟಾಯ್ತು, ಎಂಟು ಇಪ್ಪತ್ತೆರಡು ಆಗಿದೆ. ಒಂಬತ್ತು ಗಂಟೆ ಒಳಗೆ ಮಾಡ್ಕೊಂಡು ತಿನ್ನಬೇಕು. ನೋಡೋಣ ಎಷ್ಟೊತ್ತಿಗೆ ಆಗುತ್ತೆ ಅಂತೇಳಿ.
ಅಯ್ಯೋ, ಹೊಗೆ ಎಲ್ಲ ನನ್ನ ಕಡೆನೇ ಬರ್ತಾ ಇದೆ. ಆ ಕಡೆ ಹೋಗು, ಆ ಕಡೆ ಹೋಗು. ನಾನು ಈ ರೀತಿ ಅಡುಗೆ ಬ್ಲಾಗ್ಸ್ನ ಮಾಡ್ತೀನಿ ಅಂತಾನೆ ನನಗೆ ಸೆಲ್ಫಿ ಸ್ಟಿಕ್ ಕೊಡ್ತಿದ್ದಾಳೆ. ನಾನು ಅದನ್ನು ಯೂಸ್ ಮಾಡ್ತಾನೇ ಇಲ್ಲ. ಈಗ ನೋಡಿ, ಈಗ ತಗೊಬರ್ಬೇಕಿತ್ತು ಅನ್ಸೈತೆ, ಒಳಗಿದೆ ಯಾರು ತರ್ತಾರೆ, ಕತ್ಲೆ ಕತ್ಲೆ. ಹಂಗಾಗಿ ಬೇಡ, ಕೈಯಲ್ಲೇ ಇಟ್ಕೊಳ್ಳೋಣ ಅಂತೇಳಿ. ಕಸ್ತೂರಿ ಮೇಥಿ ಹಾಕೆ, ಕಾಲು ಪೌಡರ್, ಪೆಪ್ಪರ್ ಪೌಡರ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಲವಂಗ ಸಾಕಮ್ಮ, ತಿನ್ನೋಕ್ಕಾಗಲ್ಲ.
ಸಾಕೇನಲ್ಲ.
ಇದು ಆದರೆ ಒಂಥರ ತಿನ್ನೋಕ್ಕಾಗಲ್ಲ. What is this? Kasuri methi and ಕೊತ್ತಿಮೀರಿ ಸೊಪ್ಪು.
ಕೊತ್ತಿಮೀರಿ.
ಚಟ್ಪಟ್ ಚಟ್ಪಟ್ ಅಲ್ಲಾಡ್ಸಿ ಅಲ್ಲಾಡ್ಸಿ.
ಕರೆಂಟ್ ಇದ್ರೆ ಚಂದ ಆಗ್ತದೆ ರುಬ್ಬೆಲ್ಲ ಹಾಕಿದ್ರೆ.
ಹ್ಞೂ, ಕರೆಂಟ್ ಇದ್ದಿದ್ರೆ ರುಬ್ಬಿ ಎಲ್ಲ ಹಾಕ್ಬೋದಿತ್ತು, ಬಟ್ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ಕರೆಂಟ್ ಇಲ್ಲ ಅಂತೇಳಿ ಏನು ಮಾಡೋಕ್ಕಾಗಲ್ಲ.
ಏ ಏನಮ್ಮ ಇದು ಗ್ಯಾಸು ಇದು ಹಾಕ್ಲಾ?
ಚಿಕನ್ ಹಾಕ್ತಾ ಇದ್ದಾರೆ. ಹಾಕಿ, ನಮ್ಮಿಬ್ರಿಗೆ ಸಾಕೇ ಸಾಕು, ಹೆಚ್ಚಾಗುತ್ತಲ್ಲನೇ ನಮ್ಮಿಬ್ರಿಗೆ ಹೆಚ್ಚಾಗುತ್ತೆ. ಆ್ಯಕ್ಚುಲಿ ಇಷ್ಟೇ ಚಿಕನ್ ಆದ್ರೂ ನಮ್ಮಿಬ್ರಿಗೆ ಹೆಚ್ಚಾಗುತ್ತೆ. ನಮ್ಮ ಅಕ್ಕನೂ ಊಟ ಮಾಡ್ಬೋದಿತ್ತು, ನಮ್ಮ ಅಕ್ಕ ಇಲ್ಲ ಇಲ್ಲಿ, ನಾವಿಬ್ಬರೇ ಊಟ ಮಾಡೋದು. ನಮ್ಮ ಭಾವ ಊಟ ಮಾಡೋಕೆ ನಮ್ಮ ಭಾವನೂ ಇಲ್ಲ, ಅವರು ಬೇರೆ ಕಡೆ ಹೋಗಿರ್ತಾರೆ. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಚೆನ್ನಾಗ್ತಿತ್ತು ಗಾಯ್ಸ್. ಫ್ರಿಜ್ ನೋಡಿ ಸುಮ್ಮನೆ ಕೂತಿದ್ದೆ ಕರೆಂಟ್ ಇಲ್ಲದೆ, ಅದಕ್ಕೂ ಬೇಜಾರಾಗ್ಬಿಟ್ಟಿದೆ ಫ್ರಿಜ್ಜಿಗೆ. ಅವಳಿಗೆ ಡೌಟ್ ಬರ್ತಿದ್ಯಂತೆ ಏನೇನು ಹಾಕಿದ್ದೀನಿ ಅಂತ. ನಾನು ಹೇಳ್ತಾ ಹೋಗ್ತೀನಿ. ಹೂವನ್ನೇ ಚಕ್ಕೆ ಹಾಕಿದ್ಯಾ, ಆ ಲವಂಗ ಹಾಕಿದೀಯಾ, ಪೆಪ್ಪರ್ ಪೌಡ್ರ್ ಹಾಕಿದೀಯಾ, ಆ್ಯಂಡ್ ಧಾನ್ಯ ಎಂಥದ, ಹಾಂ ಧನಿಯಾ, ಇದು ಇದೊಂದಿಲ್ಲ, ಎಂಥ ಸೋಪಿನ ಎಂಥದಂತ ಸೊ ಹಾಂ ಏಲಕ್ಕಿ ಒಂದು ಹಾಕಿಲ್ಲ, ಮತ್ತೆಲ್ಲ ಹಾಕಿದೀಯಲ್ಲ.
ಹ್ಞೂ. ಓ, ಇಲ್ಲಿ ಕೊಟ್ಟಿರೋದನ್ನ ಹೇಳ್ತಿದ್ಯಾ? ನಿಮ್ಮ ಮನೇಲಿ ಇಲ್ಲ, ಇದು ಹಾಕಿ. ಸೋಂಪು ಏಲಕ್ಕಿ ಹಾಕಲಿಲ್ಲ.
ಇವಳಿಗೆ ಯಾಕೋ ಸ್ವಲ್ಪ ಡೌಟ್ ಹೊಡಿತಾ ಇತ್ತಂತೆ.
ಅಮ್ಮ ಹಾಕಿ.
ಗರಂ ಮಸಾಲೆ ಪೌಡ್ರ್ ಒಂದು ಸ್ವಲ್ಪ ಹಾಕಿದ್ರೆ ಘಮ್ ಘಮ ಅನ್ಬೋದೇನೋ, ಹಾಕಿ ನೋಡು. ಬಿರಿಯಾನಿ ಮಸಾಲ ಇದು ಹಾಕಿದ್ರೆ ಸ್ವಲ್ಪ ಚೇಂಜ್ ಆಗ್ಬೋದು ಟೇಸ್ಟು ಆ್ಯಂಡ್ ಸ್ಮೆಲ್ಲು.
ಹಿಡ್ಕ ಹಿಡ್ಕ. ಇಲ್ಲಿ ಎಣ್ಣೆ ಹಾರಿ ಎಷ್ಟು ನೋಡು ಸುಟ್ಬಿಡ್ತು.
ಇವು ಸುಟ್ಕೊಂಡ್ಲಂತೆ ಗಾಯ್ಸ್.
ಇಲ್ಲಿ ಹಿಡ್ಕ.
ನನ್ನ ಕೈಯೊಂದು ಕೊಯ್ದು ಹಾಕ್ಬೇಡ, ಹುಷಾರಿ ಅಮ್ಮ, ನಂಗೆ ಇರೋದೇ ಎರಡು ಕೈಯು.
ನಿಮ್ಗೆಲ್ಲ ಹತ್ತದ್ ಕೊಟ್ಟ ನಾನು.
ನಿಮಗೆಲ್ಲ ಹತ್ತು ಹತ್ತು ಕೊಟ್ಟಿದ್ದಾನೆ. ಯಾಕೆ ಕೊಟ್ಟಿಲ್ಲ? ಹತ್ತು ಬೆರಳು ಕೊಟ್ಟಿಲ್ವಾ? ಏನು ಸುಳ್ಳು ಹೇಳ್ತಾಳೆ ಗಾಯ್ಸ್.
ಹೋಲಿ.
ಹಾಂ ಹಾಕು.
ಹಾಕ್ಲಾ?
ಹ್ಞೂ ಕಸ ಪಸ ಕಸ ಪಸ ತಿರ್ಸಿ ತಿರ್ಸಿ. ಅಕ್ಕಿ ಮಾತ್ರ ಸಖತ್ ಸೂಪರಾಗಿ ಬರುತ್ತೆ. ನಮ್ಮ ನಾರ್ಮಲ್ ಅಕ್ಕಿಗಿಂತ ಬುಲೆಟ್ ರೈಸು, ಬುಲೆಟ್ ರೈಸಲ್ಲಿ ಸೋನಾ ಮಸೂರಿ ಇವೆಲ್ಲ ಸ್ವಲ್ಪ ಡಿಫ್ರೆಂಟ್ ಬರ್ತವೆ ಬಿರಿಯಾನಿಗೆಲ್ಲ.
ಹ್ಞೂ, ಲೋಟ ತಗೋ.
ನೀರು ಹಾಕೋದಲ್ಲ ಈಗ, ಅದರಲ್ಲಿ ನಾಲ್ಕು ಲೋಟ ಹಾಕು. ನಾಲ್ಕು ಅಂದರೆ ನಾಲ್ಕನೇ ಲೋಟ ಸ್ವಲ್ಪ ಕಮ್ಮಿ ಹಾಕು.
ఒకటి రెండు ಮೂರು ನಾಲ್ಕು, ಒನ್ ಟು ತ್ರೀ ಫೋರ್, ಒಂದು ಎರಡು ಮೂರು ನಾಲ್ಕು, ಏಕ್ ದೋ ತೀನ್ ಚಾರ್.
ಎಷ್ಟು ಹಾಕ್ಲಾ? ಸಾಕಾ?
ಒಂಚೂರು ಕಮ್ಮಿ ಮಾಡು. ಹಾಂ, ಬಿರಿಯಾನಿ ಮಸಾಲಾನಾ?
ಹಾಕ್ಲಾ?
ಹಾಂ, ಹಾಕು ಹಾಕು, ಏನಾಗಲ್ಲ. ಅದು ಹಾಫು ಒಂದು ಸಲ ಮಾಡಿದಾಗ ಹಾಕಿತ್ತಲ್ಲ, ಫುಲ್ ಪೌಡ್ರೆ ಹಾಕ್ಬೋದು. ಅಂದರೆ ಹಾಫ್ ಚಿಕನ್ನು, one K G chicken.
ಚೂರು ಹಾಕ್ಲಾ ಖಾರದ ಪುಡಿ?
ಹಾಂ, ಹಾಕು. ಸ್ವಲ್ಪ ಖಾರ ಖಾರ ಇದ್ದರೆ ತಿನ್ಬೋದು.
ಎಷ್ಟು ಹಾಕ್ಲಿ?
ಎಷ್ಟು? ಇನ್ನೊಂದು ಸ್ವಲ್ಪ ಹಾಕು. ಹೌದಾ ನನಗೆ?
ಎಷ್ಟು ಸಾಕಾ?
ಹಾಂ, ಸಾಕು ಸಾಕು. ಓಕೆ, ಲೆಮನ್ ಇರಬೇಕಿತ್ತು, ಮರ್ತೋಯ್ತು.
ಉಪ್ಪು ಕುಟ್ಟಬೇಕು.
ಸಣ್ಣ ಉಪ್ಪು ಹಾಕು.
ಹಾಕ್ಲಿ ಒಂದು ಎರಡು ಹಾಕ್ಲಾ?
ಹ್ಞೂ, ಹಾಕು ಹಾಕು. ಇನ್ನೊಂದು ಸ್ವಲ್ಪ ಹೌದಾ ನಂಗೆ ಹಾಕು. ಸಾಕು ಸಾಕು, ಹಾಂ ಸಾಕು.
ಎಷ್ಟು ಹಾಕ್ಲಾ?
ಓಕೆ, ಈಗ ನೀಟಾಗಿ ಮುಚ್ಚಿ ಎರಡು ವಿಸಿಲ್ ಆದಮೇಲೆ ಸಿಗ್ತೀವಿ.
ಒಂಚೂರು ಹುಳಿ ಬೇಕಿತ್ತು ಕಣೆ, ಹುಳಿನೇ ಆಗಿಲ್ಲ.
ಹುಳಿ ಬೇಕಿತ್ತಾ?
ಹ್ಞೂ
ಇದು ನಿಮ್ಮುಪ್ಪು ಹಾಕು. ನಿಮ್ಮುಪ್ಪಾರು ಹಾಕ್ಬೋದು, ಹುಳಿನಾರು ಹಾಕ್ಬೋದು.
ಹಾಂ, ಲಿಂಬು ಉಪ್ಪೆ ಹಾಕೋಣ.
ಹ್ಞೂ, ಒಂದು ಕುಕ್ಕರಿನ ಕತೆ. ನೀಟಾಗಿ ಕೂರ್ತಾ?
ಕುರ್ತಾ ಇಲ್ಲ ಕಣೆ, ಇನ್ನೊಂದ್ಸಲ ನೋಡು.
I don't know, ನೋಡ್ಲ ನಾನು ಮತ್ತೆ ಆಮೇಲೆ ಮತ್ತೆ ಮತ್ತೆ ನೋಡೋಕ್ಕಾಗಲ್ಲ.
ಹ್ಞೂ ನೋಡು ನೋಡು.
ಹಾಗಾಗಿ ಆಯಿತು. ಇವಳು ಮಾತಾಡ್ತಾನೆ ಇದ್ದಾಳೆ. ರೋಣಿ, ನಾನು ಲಾಗ್ ಮಾಡ್ತಾ ಇದ್ದೀನಿ ಕಣೆ. ವಾವ್, ರೈಸ್ ನೋಡಿ ಹೆಂಗಿದ್ ಬಂದಿದೆ, ಸಕ್ಕದ ಕಣ.
ರೈಸ್ ಸಖತ್ತಾಗಿದೆ ಕಣೆ.
ಅಯ್ಯಯ್ಯೋ, ನನ್ನ ಮೊಬೈಲೆಲ್ಲ ಹಾಳಾಯಿತು. ಸಕ್ಕತ್ತ ಬಂದಿದೆ. ಇದು ರುಚಿ ನೋಡೋಣ. ಕಬಾಬು ರೆಡಿ ಇದ್ದಿದೆ, ಕಬಾಬಿನ ಮಾಡಿಟ್ಟಿದ್ದೀವಿ. ಕಬಾಬು ರೆಡಿ ಇದೆ. ಆ್ಯಂಡ್ ಅದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋದು ಮಾಡ್ತಾ ಇರೋದೆ. ನೋಡೋಣ, ರುಚಿ ನೋಡಿ ಹೇಳ್ತೀನಿ.
ಬಟ್ಲಿಗೆ ಹಾಕೊಂಡು.
ಚುಬ್ಬಿ ಸಖತ್ತಾಗಿ ಮಾಡ್ಯಾಳೆ. ಕ್ರಿಸ್ಪಿ ಕ್ರಿಸ್ಪಿ. ನೀನು ತಿನ್ನು, ತುಂಬ ಚೆನ್ನಾಗಿದೆ ಗೈಸ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾಳೆ. Thank you. ಹ್ಞೂ, ತಿನ್ನಕ್ಕಾರು ಬಿಡವ ನನ್ನ.